First of all, ಎಲ್ಲರೂ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಆಮ್, ಇದು ನನ್ನ ಮೂರನೇ kannada ಸಿನಿಮಾ. ಎರಡು ವರ್ಷ ಆದಮೇಲೆ ಇನ್ನೊಂದು kannada ಸಿನಿಮಾ ಮಾಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಾ ಇದೆ. First of all Anish sir ಮತ್ತು ವಿಜಯ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ಬರೀ ಕನ್ನಡದಲ್ಲ, ಎರಡು ಲ್ಯಾಂಗ್ವೇಜಲ್ಲಿ ನನಗೆ ಈ ಥರ ಅವಕಾಶ ಕೊಟ್ಟಿದ್ದಾರೆ sir. So thank you so much. ಎಲ್ಲರೂ ಹೇಳ್ತಾ ಹೇಳ್ತಾರೆ ಸರ್ ತುಂಬ ಒಳ್ಳೆಯವರು, ತುಂಬ ಒಳ್ಳೆಯವರು ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರ್ ದೇವ್ರಂಥ ಮನುಷ್ಯ ಅಂತಲೇ ಹೇಳ್ಬೋದು. Because ನನ್ನ ಜೊತೆ ಇನ್ನೂವರೆಗೂ ಎವ್ರಿ ಟೈಮ್ ಮಾತಾಡ ಮಾತಾಡುವಾಗ ನಾಲ್ಕು ಲೈನ್ಗಿಂತ ಹೆಚ್ಚಿಗೆ ಮಾತಾಡಲ್ಲ ಅವರು. ಬರೀ ಹ್ಞೂ ಹಾಂ ಹ್ಞೂ ಹಾಂ ಹ್ಞೂ. So is very respectful to everyone. So sir, ನೀವು ಬೆಳಿಬೇಕು ಸರ್ ಇಂಡಸ್ಟ್ರಿಯಲ್ಲಿ, ನಿಮ್ಮ ಬ್ಯಾನರಲ್ಲಿ ನಾನು ಇನ್ನೂ ಸ್ವಲ್ಪ ಸಿನಿಮಾ ಮಾಡಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ಅನೀಶ್ ಸರ್, ನನಗೆ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಮುಂಚೆನೂ ಕೂಡ ನಾನು ಅವ್ರಿಗೆ ಫೋಟೋಸ್ ಎಲ್ಲ ಕಳಿಸ್ತಾ ಇದ್ದೆ, ಮೇಲೆಲ್ಲ ಮಾಡ್ತಾ ಇದ್ದೆ ನನ್ನ ಪಿಕ್ಚರ್ಸನ್ನ. ಆವಾಗ ಅವಕಾಶ ಸಿಗಲಿಲ್ಲ, ಬಟ್ ಇವಾಗ ನನಗೆ ಎರಡೆರಡು ಲ್ಯಾಂಗ್ವೇಜಲ್ಲಿ ಅವಕಾಶ ಕೊಟ್ಟಿದ್ದಾರೆ. So thank you so much. And is very creative, is very ಅವ್ರಿಗೆ ಮೂವಿ ಮೇಲೆ ತುಂಬ ಡೆಡಿಕೇಶನ್ ಇದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಬೇರೆ ಸಿನಿಮಾದಲ್ಲೆಲ್ಲ ಡೈರೆಕ್ಟರ್ಸು ಬರೀ ಡೈರೆಕ್ಷನ್ ಮಾಡ್ತಾ ಇರ್ತಾರೆ, ಬಟ್ ಹಿ ಅವ್ರಿಗೆ ಎಷ್ಟು ಫ್ರಸ್ಟ್ರೇಷನ್ ಇರುತ್ತೆ, ಎಷ್ಟು ಕೋಪ ಇರುತ್ತೆ. ಬಟ್ ಅನೀಶ್ ಸರ್, ನಿಜ ಹೇಳಬೇಕು ಅಂದರೆ ನಾನು ಒಂದು ಐದು ಹತ್ತು ನಿಮಿಷ ಲೇಟೆಲ್ಲ ಆದರೆ ಬೇರೆ ಸಿನಿಮಾದಲ್ಲಿ ಫುಲ್ ಡೈರೆಕ್ಟರ್ ಮುಖದಲ್ಲಿ ಕೋಪ ಕಾಣುತ್ತೆ. ಬಟ್ he so ಆರಾಮಾಗಿ ಕೂಲಾಗಿ ಎಲ್ಲರದ್ದು ಪ್ರೆಷರ್ ಇಟ್ಕೋಬೇಕು, ಆಮೇಲೆ ಎರಡೆರಡು ಲ್ಯಾಂಗ್ವೇಜಲ್ಲಿ ಶೂಟ್ ಮಾಡಬೇಕು, Telugu ಮತ್ತು kannada. But is very calm, very very sweet person. ನನಗೆ ಇನ್ನೂವರೆಗೂ ಅವ್ರ ಹತ್ರ ನಾನು ಡೈರೆಕ್ಟರ್ ಹತ್ರ ಬೈಸ್ಕೊಂಡಿಲ್ಲ ಸೊ ಈ ಸಿನಿಮಾದಲ್ಲಿ. So thank you so much. ತುಂಬ ಚೆನ್ನಾಗಿ ನಂಗೆ ಹೇಳ್ಕೊಟ್ಟಿದ್ದಾರೆ ಸಿನಿಮಾದಲ್ಲಿ, ತೆಲುಗುದಲ್ಲಿ ಹೇಳ್ಕೊಟ್ಟಿದ್ದಾರೆ, ಕನ್ನಡದಲ್ಲಿ ಹೇಳ್ಕೊಟ್ಟಿದ್ದಾರೆ, ಆ್ಯಕ್ಟಿಂಗ್ ಮಾಡಿ ಮಾಡಿ ತೋರಿಸ್ತಾ ಇದ್ರು. So thank you so much for that. And Rajeev sir, it's my honour to be working with you. Senior actors ಜೊತೆ ವರ್ಕ್ ಮಾಡಬೇಕು ಅಂತ ನಾನು ಮಾಡುವಾಗ ನನಗೆ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಇತ್ತು. ಫಸ್ಟ್ ಡೇ ಸೆಟ್ಟಿಗೆ ಹೋದಾಗ ಅಯ್ಯೋ ಸ್ವಲ್ಪ ಹೆದರಿಕೆ ಎಲ್ಲ ಇತ್ತು. But sir is very humble, very down to earth, very sweet. ಅವರು ಕೂಡ ಅವ್ರಿಗೆ Telugu ಬರ್ತಾ ಇತ್ತು, ಸೊ ಆ ಥರ ಮಾಡು, ಈ ಥರ ಮಾಡು ಅಂತ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ತುಂಬ ತಿನ್ನೋಕ್ಕೆಲ್ಲ ತುಂಬ ಕಳಿಸ್ತಾ ಇದ್ದರು, sweets, non veg food. Shooting start ಆದಾಗ ಏನು ವೇಟ್ ಇತ್ತು, ಬರ್ತಾ ಬರ್ತಾ ಒಂದು ಅರ್ಧ ಕೆ ಜಿ, ಒಂದು ಕೆ ಜಿ, ಒಂದೂವರೆ ಕೆ ಜಿ ಜಾಸ್ತಿ ಆಗ್ತಾನೇ ಇತ್ತು. So thank you so much sir. And Natya sir is an amazing actor. Natya sir act ಮಾಡುವಾಗ ಅವ್ರ ಜೊತೆ ನಿಂತ್ಕೊಂಡಾಗ ಅವ್ರು ಎಷ್ಟು ಚೆನ್ನಾಗಿ ಕಾಮಿಡಿ ಟೈಮಿಂಗು, ಅವ್ರ ಹ್ಯೂಮರ್ ಎಷ್ಟು ಚೆನ್ನಾಗಿದೆ ಅಂದರೆ ನಾನು ಕಂಟ್ರೋಲ್ ಮಾಡ್ಕೊತಾ ಇದ್ದೆ ನಾನು ನಗೋದು ಅಷ್ಟು. Is a very good actor. So ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದೀರಾ ಸರ್, ತುಂಬ thank you. ನಿಮ್ಮ ಜೊತೆ ಆ್ಯಕ್ಟ್ ಮಾಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಪ್ರಮೋದಿನಿ ಮ್ಯಾಮ್ ಇದ್ದಾರೆ, ತುಳಸಿ ಮ್ಯಾಮ್ ಇದ್ದಾರೆ. ಆ್ಯಂಡ್ ರವಿ ಸರ್, ನಾನು ನಿಮ್ಮ ಜೊತೆ ಸ್ಕ್ರೀನ್ ಶೇರ್ ಮಾಡಿಲ್ಲ, ಬಟ್ I really happy.
So thank you so much. And <laughs> Telugu ಮಾಡಿಲ್ಲ, ಕನ್ನಡದಲ್ಲೂ ಮಾಡಿಲ್ಲ. And most importantly, associate directors, assistant directors, Sandeep sir ಆಗಲಿ, ಪ್ರಜ್ವಲ್ ಸರ್ ಆಗಲಿ, ಶ್ರೇಯಸ್ ಸರ್ ಆಗಲಿ, ತುಂಬ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ಪ್ರಜ್ವಲ್ ಸರ್ಗೆ Telugu ಮತ್ತು kannada ಎರಡೂ ಬರ್ತಾ ಇತ್ತು. ಸೊ Telugu ಡೈಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ರು. So thank you so much. And all the technicians, cameraman Harsha sir, D O P sir ತುಂಬ ಚೆನ್ನಾಗಿ ನನಗೆ ತೋರಿಸಿದ್ದಾರೆ ಸಿನಿಮಾದಲ್ಲಿ. So thank you so much. And Anand sir, ತುಂಬ ಬ್ಯೂಟಿಫುಲ್ಲಾಗಿ ಮ್ಯೂಸಿಕ್ ಕೊಟ್ಟಿದ್ದೀರಾ. So thank you so much. Everyone, light light man ಆಗಿರ್ಬೋದು, every technicians, thank you so much. And ನೀವು ಏನು ಹೇಳಬೇಕು ಅಂದರೆ, ನಂದು ಸಿನಿಮಾದಲ್ಲಿ ಕಾಸ್ಟ್ಯೂಮ್ಸ್ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಸ್ಟ್ಯೂಮ್ಸ್ ಡಿಸೈನ್ ಮಾಡಿದ್ದಾರೆ. ನಮ್ಮ ಅಮ್ಮನೇ ಡಿಸೈನರು, ಬಟ್ ಕಾಸ್ಟ್ಯೂಮ್ಸ್ ಎಲ್ಲ ಕೊಟ್ಟು ಪ್ರೊವೈಡ್ ಮಾಡಿದ್ದು ಕಾಂಚನ್ ಎನ್ ಎಕ್ಸ್ ಅಂತ ಧಾರವಾಡಿಂದ. ಸೊ ತುಂಬ ಬ್ಯೂಟಿಫುಲ್ಲಾಗಿ ಕಾಸ್ಟ್ಯೂಮ್ಸ್ ಕೊಟ್ಟಿದ್ದೀರಾ. Thank you so much. And each and every one, thank you so much. And ನಾವು ಎಷ್ಟೇ ಚೆನ್ನಾಗಿ ಸಿನಿಮಾ ಮಾಡಿದ್ರು ಅದನ್ನು ಪ್ರಮೋಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ನಮ್ಮ movie P R O Praveen sir ತುಂಬ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದೀರಾ. ಇನ್ನೂ ಸ್ವಲ್ಪ ಜನಕ್ಕೆ ಇನ್ನೂ ರಿಲೀಸ್ ಆಗೋವರೆಗೂ ಇನ್ನೂ ಜೋರಾಗಿ ಪ್ರಮೋಷನ್ ಮಾಡಿ ರೀಚ್ ಮಾಡಿ ಅಂತ ಕೇಳ್ಕೊತೀನಿ. Thank you so much sir.
Telugu first ಸಿನಿಮಾನ?
Sir, ಎರಡು kannada ಸಿನಿಮಾ ಆದಮೇಲೆ ತಮಿಳ್ ಮಾಡಿದೆ. ಆಮೇಲೆ ಒಂದು ಹಿಂದಿ ಸಿನಿಮಾ ಮಾಡಿದ್ದೀನಿ. ಅದು Raviraj sir producer, Radhika Kumaraswamy ma'am producer, Shreyas Talpade hero. Hindi cinema ಅದು ಕಂಪ್ಲೀಟ್ ಆಗಿದೆ, ಇನ್ನು ರಿಲೀಸಿಗೆ ರೆಡಿ ಆಗ್ತಾ ಇದೆ. ಅದಾದಮೇಲೆ ತಮಿಳ್ ಸಿನಿಮಾ ಮಾಡಿದೆ, ಅದಾದಮೇಲೆ ಇದು Telugu ಆ್ಯಂಡ್ kannada cinema. ಹಾಂ ಸರ್. ಈ ಸಿನಿಮಾದಲ್ಲಿ ನಾನು ಒಂದು ಫಿಸಿಯೋಥೆರಪಿಸ್ಟ್ ಪಾತ್ರ ಪ್ಲೇ ಮಾಡಿದ್ದೀನಿ. ಎರಡು ಶೇಡ್ ಬರುತ್ತೆ, ಒಂದು ಪ್ರೊಫೆಷ್ನಲಿ ಫಿಸಿಯೋಥೆರಪಿಸ್ಟ್ ಆ್ಯಂಡ್ ಪಾತ್ರದ ಪರ್ಸ್ನಲಿ ಬಂದರೆ I am a very girl next door ಥರ ಹುಡುಗಿ. ಸೊ ಚಾಲೆಂಜಿಂಗ್ ಏನು ಏನು ಇತ್ತು ಅಂದರೆ, ಪಾತ್ರ ಮಾಡುವಾಗ ಎಲ್ಲ ಅನೀಶ್ ಸರ್ ತುಂಬ ಹೆಲ್ಪ್ ಮಾಡಿದ್ರು, ಎಲ್ಲರೂ ತುಂಬ ಹೆಲ್ಪ್ ಮಾಡಿದ್ರು, ತುಂಬ ಈಸಿ ಆಯಿತು. ಬಟ್ ಡೈಲಾಗ್, Telugu ಡೈಲಾಗ್ ಹೇಳೋದು ಸ್ವಲ್ಪ ಕಷ್ಟ ಇತ್ತು. But everyone help me and ಚೆನ್ನಾಗಾಯಿತು ಸರ್.